ರಾಜಕೀಯವಾಗಿ ನಿಶಕ್ತಿ ಅನ್ನೋ ಪದ ನನ್ನ ಹತ್ರ ಇಲ್ವೇ ಇಲ್ಲ. ರಾಜಕೀಯವಾಗಿ ನಿಶಕ್ತಿ ಯಾವಾಗಲೂ ಕೂಡ ಇಲ್ಲ, ಮುಂದೆನೂ ಕೂಡ ಇರೋದಿಲ್ಲ, ಹಿಂದೆನೂ ಕೂಡ ಇಲ್ಲ, ಈಗಲೂ ಕೂಡ ಇಲ್ಲ. ನೀವೇನ ಆ ಥರ ತಿಳ್ಕೊಂಡಿದ್ರೆ ಅದು ತಪ್ಪು ಮಾಹಿತಿ, ತಪ್ಪು ಮಾಹಿತಿ.
ಯತ್ನಾಳ್ ಅವರೇ,
ಮುಖ್ಯಮಂತ್ರಿಗಳು ಐದು ವರ್ಷ ಪೂರ್ತಿ ಇರ್ತಾರೋ ಇಲ್ಲೋ ಅನ್ನೋಂತ ಅವರ
ಆಯ್ತು, ಅದು ಯಾಕೆ ಉತ್ತರ ಕರ್ನಾಟಕ ಚರ್ಚೆ ಬಗ್ಗೆ ಉತ್ತರ ಬೇಡವಾ?
ಏ ಇದ್ರಿ,
ನೀವು ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಉತ್ತರ ಕೊಡೋ ಯಾವ ರೀತಿ?
ಮುಖ್ಯಮಂತ್ರಿಗಳು ಐದು ವರ್ಷ ಪೂರ್ಣ ಮಾಡ್ತಾರೋ ಅಥವಾ ಇವತ್ತು ಎಲ್ಲರಿಗೂ ಅಭಿನಂದನೆ ಧನ್ಯವಾದ ಹೇಳೋದು ನೋಡಿದ್ರೆ ವಿದಾಯ ಮಾಡ್ತಾರೋ ಅನ್ನೋಂತ ಸಂಶಯ ಇವತ್ತು ಬರ್ತಾ ಇದೆ.
ಆಯ್ತು ಯತ್ನಾಳ್ ಅವರೇ, ಉತ್ತರ ಕರ್ನಾಟಕ ಉತ್ತರ
ಈಗ ಅವ್ರಿಗೆ ಸಂಶಯಗಳು ಏನೇನೋ ಇದ್ದಾವೆ ಪಾಪ, ಅದಕ್ಕೆ ತೆಗೆದಾಕ್ಬಿಟ್ರು ನಿಮ್ಗೆ ಪಕ್ಷದಿಂದ ಪಕ್ಷದಿಂದ ತೆಗೆದಾಕಿತ್ತು ಅದಕ್ಕೋಸ್ಕರನೇ ಅಲ್ವಾ?
ನನಗೂ ಹೊರಗೆ ಹಾಕ್ಯಾರ, ನಿಮ್ಮನ್ನೂ ಹೊರಗೆ ಹಾಕ್ಯಾರ, ಅದ್ರ ಬಗ್ಗೆ ಚರ್ಚೆನೆ ಮಾಡಬೇಡ್ರಿ.
ಸಂಶಯ ಸಂಶಯಗಳ ಮೇಲೆ
ಹೊರಗೆ ಹಾಕದವ್ರಿಗೆ ಏನೂ ಅನ್ಯಾಯ ಆಗೋದಿಲ್ಲ.
ಏನು ಈಗ ಅನ್ಯಾಯ ಆಯ್ತು ಅಂತ ನಾನು ಹೇಳಲ್ಲ, ಪಕ್ಷದಿಂದ ಹೊರಗಾಕಿದ್ದು ಸತ್ಯ ಅಲ್ಲ.
ನೀವ್ ಹೇಳಿದ್ರಲ್ಲ ಜನತೆ ಜನಾರ್ದನ ಅಂತೇಳಿ, ಜನ ಜನ ನಮ್ ಜೊತೆಗಿದ್ದಾಗ ನಿಮ್ಮನು ನೀವು ನಿಮ್ಮನ್ನು ಕುತಂತ್ರದಿಂದ ಹೊರಗೆ ಹಾಕಿದ್ರು. ಇವತ್ತು ಮುಖ್ಯಮಂತ್ರಿ ಆಗಿರಲ್ಲೋ ಹಂಗ ನಡೀತದ ಅದು ಎಲ್ಲ ರಾಜಕಾರಣದಾಗ.
ನೀವು ಮುಖ್ಯ ಬಟ್ ರಾಜಕಾರಣದಲ್ಲಿ ಅವೆಲ್ಲ ಇರ್ತವೆ, ಅವೆಲ್ಲ ಇರ್ತವೆ. ಆದ್ರೆ ಸಂಶಯ ಇಟ್ಕೋಬೇಡಿ ಅಷ್ಟೇ, ಸಂಶಯ ಇಟ್ಕೊಬೇಡಕ್ಕೆ ಹೋಗಬೇಡಿ, ಅನುಮಾನಗಳು ಇಟ್ಕೊಳಕ್ ಹೋಗ್ಬೇಡಿ.
ಕ್ಲಿಯರ್ ಇವತ್ತು ಕ್ಲಿಯರ್ ಆಯ್ತು ಅಧ್ಯಕ್ಷರೇ, ಸಿಎಂ
ಏ
ಆಯ್ತು
ಸಿದ್ದರಾಮಯ್ಯನವರು ಐದು ವರ್ಷ ಪೂರ್ತಿ ಮುಗಿಸ್ತಾರ ಅನ್ನುವಂತ ಸಂದೇಶ ಕೊಡ್ಲಕ್ಕ.
ಆಯ್ತು ಯತ್ನಾಳ್ ಕೂತ್ಕೊಳ್ಳಿ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನೀವು ಅವಕಾಶವನ್ನು ಒದಗಿಸಿಕೊಟ್ಟಿದ್ದೀರಿ ಚರ್ಚೆ ಮಾಡಲಿಕ್ಕೆ. ಸುಮಾರು ಮೂವತ್ತೊಂಬತ್ತು ಜನ ಸದಸ್ಯರು ಮೂವತ್ತೊಂಬತ್ತು ಜನ ಸದಸ್ಯರು ಉತ್ತರ ಕರ್ನಾಟಕದ ಬಗ್ಗೆ, ಸಮಸ್ಯೆಗಳ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ದಾರೆ. ಮತ್ತೆ ನೀವು ಅವಕ ಅಂತ ಅವಕಾಶ ಕೊಟ್ಟಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿರೋಧ ಪಕ್ಷದವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಉತ್ತರ ಕರ್ನಾಟಕ ಹಿಂದುಳಿದಿದೆ ಅನ್ನೋ ಕಾರಣಕ್ಕೋಸ್ಕರನೇ ಹಿಂದೆ ಚರ್ಚೆಯಾಗಿ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿರುವಾಗ ಎರಡ್ ಸಾವಿರದ ಒಂದು ಅಂತ ಅನ್ಸುತ್ತೆ, ಎರಡ್ ಸಾವಿರದ ಒಂದರಲ್ಲಿ ನಂಜುಂಡಪ್ಪನವರ ವರದಿ ಮಾಡಲಿಕ್ಕೆ, ನಂಜುಂಡಪ್ಪನವರ ಈ ಅಸಮಾನತೆಯನ್ನ ನಿವಾರಣೆ ಮಾಡಲಿಕ್ಕೆ, ಪ್ರಾದೇಶಿಕ ಅಸಮಾನತೆಯ ನಿವಾರಣೆ ಮಾಡಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ಎರಡ್ ಸಾವಿರದ ಒಂದಲ್ಲ, ಎರಡ್ ಸಾವಿರದ ಒಂದು ಅವರು ಅಧ್ಯಯನ ಮಾಡಿ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಗೂ ಕೂಡ ಪ್ರವಾಸ ಮಾಡಿ ಯಾವ ಜಿಲ್ಲೆ ಹಿಂದುಳಿದಿದೆ, ಯಾವ ತಾಲೂಕು ಹಿಂದುಳಿದಿದೆ, ಇದನ್ನೆಲ್ಲ ಅಧ್ಯಯನ ಮಾಡಿ ಎರಡ್ ಸಾವಿರದ ಎರಡರಲ್ಲಿ ವರದಿಯನ್ನು ಕೊಡ್ತಾರೆ. ಅವರು ಬಹಳ ಮುಖ್ಯವಾಗಿ ಆ ವರದಿನಲ್ಲಿ ಹೇಳಿರ್ತಕ್ಕಂಥದ್ದು ಮೂವತ್ತೊಂಬತ್ತು ತಾಲೂಕುಗಳು ಅತಿ ಅತ್ಯಂತ ಹಿಂದುಳಿದವು. ಇಡೀ ರಾಜ್ಯದಲ್ಲಿ ಮೂವತ್ತೊಂಬತ್ತು ತಾಲೂಕುಗಳು ಅತ್ಯಂತ ಹಿಂದುಳಿದವು, ನಲವತ್ತು ತಾಲೂಕುಗಳು ಅತಿ ಹಿಂದುಳಿದವು, ನಲವತ್ತು ತಾಲೂಕುಗಳು ಅತಿ ಹಿಂದುಳಿದವು. ಆಮೇಲೆ ಮೂವತ್ತೈದು ತಾಲೂಕುಗಳು ಹಿಂದುಳಿದವು. ಒಟ್ಟು ನೂರ ಹದಿನಾಲ್ಕು ತಾಲೂಕುಗಳನ್ನು ಗುರುತಿಸಿದ್ದಾರೆ. ಮೂವತ್ತೊಂಬತ್ತು ಅತ್ಯಂತ ಹಿಂದುಳಿದವು, ನಲವತ್ತು ತಾಲೂಕುಗಳು ಅತಿ ಹಿಂದುಳಿದವು ಮತ್ತು ಮೂವತ್ತೈದು ತಾಲೂಕುಗಳು ಹಿಂದುಳಿದವು.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.